ಎಲ್ಲರಿಗೂ ನಮಸ್ಕಾರ, ಶ್ರೇಷ್ಠ ಫ್ಯಾಮಿಲಿ ಚಾನಲ್ಗೆ ಸ್ವಾಗತ. ನಮ್ಮ ಮಲ್ಲಿಗೆಯ ಗಿಡದಲ್ಲಿ ಗಿಡ ತುಂಬ ಹೂವಾಗಬೇಕಾದ್ರೆ ನಾವು ಯಾವ ತಳಿಯ ಮಲ್ಲಿಗೆ ಗಿಡಗಳನ್ನು ಆಯ್ಕೆ ಮಾಡಿಕೊಳ್ಬೇಕು, ಯಾವ ತಳಿಯ ಗಿಡದಲ್ಲಿ ಜಾಸ್ತಿ ಹೂವಾಗ್ತದೆ ಅಂತ ಹೇಳಿ ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ತಾ ಇದ್ದೇನೆ. ಹಾಗೆಯೇ ನಾನು ಯಾವ ತಳಿಯ ಮಲ್ಲಿಗೆ ಗಿಡಗಳನ್ನು ನೆಟ್ಟಿದ್ದೇನೆ ಅಂತ ಹೇಳಿ ಕೂಡ ಈ ವಿಡಿಯೋದಲ್ಲಿ ನಿಮಗೆ ನಾನು ತಿಳಿಸ್ತಾ ಇದ್ದೇನೆ. ಸ್ನೇಹಿತರೆ, ನಮ್ಮ ಕಡೆ ಮೂರು ರೀತಿಯ ಮಲ್ಲಿಗೆ ಗಿಡಗಳಿದೆ. ಅಂದರೆ ಒಂದು ಮಂಗಳೂರು ಮಲ್ಲಿಗೆ, ಇನ್ನೊಂದು ಶಂಕರ್ಪುರ ಮಲ್ಲಿಗೆ, ಹಾಗೆಯೇ ಭಟ್ಕಳ ಮಲ್ಲಿಗೆ ಅಂತ ಇದೆ. ಮೂರು ಕೂಡ ಒಂದು ಫಸ್ಟ್ ಟೈಮ್ ನೋಡುವವರಿಗೆ ಅದು ಮೂರರಲ್ಲಿ ಯಾವುದು ಅಂತ ಹೇಳಿ ಖಂಡಿತವಾಗಿಯೂ ಗೊತ್ತಾಗೋದಿಲ್ಲ. ಅಂದರೆ ಮಂಗಳೂರು ಮಲ್ಲಿಗೆ, ಶಂಕರ್ಪುರ ಮಲ್ಲಿಗೆ, ಭಟ್ಕಳ ಮಲ್ಲಿಗೆ ಅಂದರೆ ಸೇಮ್ ಅಂತ ಏನಿಲ್ಲ. ಫಸ್ಟ್ ಟೈಮ್ ಯಾರು ಮಲ್ಲಿಗೆಯನ್ನು ನೋಡ್ತೀರಿ ನೋಡಿ ಅಂಥವರಿಗೆ ಸ್ವಲ್ಪ ಕನ್ಫ್ಯೂಷನ್ ಆಗ್ತದೆ. ಆದರೆ ಮೂರರಲ್ಲೂ ಕೂಡ ತುಂಬಾ ಚೇಂಜಸ್ ಇದೆ. ತುಂಬ ಅಂತ ಹೇಳಿದರೆ ತುಂಬಾ ಚೇಂಜಸ್ ಇದೆ. ನಾನು ಫಸ್ಟ್ ನಿಮಗೆ ಏನು ಭಟ್ಕಳ ಮಲ್ಲಿಗೆ ಬಗ್ಗೆ ಹೇಳ್ತೇನೆ. ನಮ್ಮ ಕಡೆ ಅಂದರೆ ನಾವಿವಾಗ ಏನು ದಕ್ಷಿಣ ಕನ್ನಡದಲ್ಲಿದ್ದೇವೆ ನೋಡಿ, ನಮ್ಮ ಕಡೆ ಭಟ್ಕಳ ಮಲ್ಲಿಗೆಗೆ ಅಷ್ಟೊಂದು ವ್ಯಾಲ್ಯೂ ಇಲ್ಲ. ಅಂದರೆ ಈಗ ಮಂಗಳೂರು ಮಲ್ಲಿಗೆ ಮತ್ತು ಶಂಕರ್ಪುರ ಮಲ್ಲಿಗೆಗೆ ಇರುವಷ್ಟು ವ್ಯಾಲ್ಯೂ ಭಟ್ಕಳ ಮಲ್ಲಿಗೆಗೆ ಇಲ್ಲ. ಅಂದರೆ ಭಟ್ಕಳ ಮಲ್ಲಿಗೆ ಕೂಡ ನಮ್ಮ ಕಡೆ ಸೇಲ್ ಆಗ್ತದೆ, ಬಟ್ ತುಂಬ ವ್ಯಾಲ್ಯೂ, ತುಂಬ ರೇಟ್ ಮಾರ್ಕೆಟಲ್ಲಿ ಹೆಚ್ಚಿನ ರೇಟಲ್ಲಿ ಸೇಲ್ ಆಗುವಂಥದ್ದು ಮಂಗಳೂರು ಮಲ್ಲಿಗೆ ಮತ್ತು ಶಂಕರ್ಪುರ ಮಲ್ಲಿಗೆ. ಭಟ್ಕಳ ಮಲ್ಲಿಗೆಗೆ ಆ ಎರಡು ಮಲ್ಲಿಗೆಗೆ ಕಂಪ್ಯಾರಿಟಿ ಮಾಡಿದಾಗ ಭಟ್ಕಳ ಮಲ್ಲಿಗೆಗೆ ರೇಟ್ ತುಂಬ ಕಡಿಮೆ ಇರ್ತದೆ. ತುಂಬ ಅಂತ ಹೇಳಿದರೆ ತುಂಬಾ ಆ ರೇಟಲ್ಲಿ ತುಂಬ ವ್ಯತ್ಯಾಸ ಇರ್ತದೆ. ಹಾಗೆಯೇ ಅವರದನ್ನು ಏನು ಕಾಟನ್ ನೂಲಲ್ಲಿ ಹೂಗಳನ್ನು ಕಟ್ಟಿರ್ತಾರೆ, ಹಾಗಾಗಿ ಅದಕ್ಕೆ ಸ್ವಲ್ಪ ರೇಟ್ ಕಡಿಮೆ. ಮತ್ತು ಪರಿಮಳ ಕಂಪೇರ್ ಮಾಡಿದರೆ ನಮ್ಮದು ಮಂಗಳೂರು ಮಲ್ಲಿಗೆ ಮತ್ತು ಶಂಕರ್ಪುರ ಮಲ್ಲಿಗೆಗೆ ಕಂಪೇರ್ ಮಾಡಿದರೆ ಅದು ಅಷ್ಟೊಂದು ಪರಿಮಳ ಕೂಡ ಇಲ್ಲ. ಇದಕ್ಕೆ ಕಂಪೇರ್ ಮಾಡಿದರೆ ಸ್ವಲ್ಪ ಡೌನ್ ಅಂತಲೇ ಹೇಳಬಹುದು. ಹಾಗಾಗಿ ಮಾರ್ಕೆಟಲ್ಲಿ ಅದಕ್ಕೆ ವ್ಯಾಲ್ಯೂ ಇದೆ, ಇಲ್ಲ ಅಂತ ಏನಿಲ್ಲ. ಆದರೆ ಇದಕ್ಕೆರಡು ಕಂಪೇರ್ ಮಾಡಿದರೆ ತುಂಬ ಕೆಳಮಟ್ಟದಲ್ಲಿದೆ ಅಂತ ಹೇಳಬಹುದು. ಹಾಗೆಯೇ ಸ್ನೇಹಿತರೆ, ಇನ್ನು ನಾವು ಮಂಗಳೂರು ಮಲ್ಲಿಗೆ ಮಂಗಳೂರು ಮಲ್ಲಿಗೆ ನಮ್ಮ ಮಂಗಳೂರಲ್ಲಿ ತುಂಬಾ ಫೇಮಸ್. ತುಂಬ ಅಂತ ಹೇಳಿದರೆ ತುಂಬ ಫೇಮಸ್. ಆದರೆ ಮಂಗಳೂರು ಮಲ್ಲಿಗೆ ಮತ್ತು ಶಂಕರ್ಪುರ ಮಲ್ಲಿಗೆಗೆ ವ್ಯತ್ಯಾಸ ಏನಂತ ಹೇಳಿದರೆ, ನಮ್ಮ ಗಿಡದಲ್ಲಿ ಗಿಡ ತುಂಬ ಹೂವಾಗಬೇಕು, ನಮಗೆ ಮಾರುಕಟ್ಟೆಗೆ ಹೂ ಕೊಡ್ತಾ ಇದ್ದೇವೆ, ನಮಗೆ ತುಂಬ ಹೂವಾಗಬೇಕು ಅನ್ನುವರು ಯಾವ ಗಿಡವನ್ನು ಚಾಯ್ಸ್ ಮಾಡಬೇಕು ಅಂತ ಹೇಳ್ತೇನೆ. ಇಲ್ಲಿ ನಮಗೆ ಜಾಸ್ತಿ ಹೂವಾಗಬೇಕು ಅನ್ನುವರು ಶಂಕರ್ಪುರ ಮಲ್ಲಿಗೆ ಗಿಡವನ್ನು ಚಾಯ್ಸ್ ಮಾಡಬೇಕು. ಏನಕ್ಕೆ ಅಂತ ಹೇಳಿದರೆ, ಶಂಕರ್ಪುರ ಗಿಡದಲ್ಲಿ ಮಲ್ಲಿಗೆ ತುಂಬ ಆಗ್ತದೆ. ಅಂದರೆ ಅದನ್ನು ಆ ರೀತಿ ಆರೈಕೆ ಮಾಡಬೇಕು. ಫಸ್ಟಾಗಿ ನಾವು ಒಳ್ಳೆಯ ಒಂದು ಗಿಡವನ್ನು ತಗೊಳ್ಬೇಕು. ಗಿಡವನ್ನು ತಗೊಂಡ ನಂತರ ಅದಕ್ಕೆ ಬೇಕಾದಂತಹ ಸಮಯ ಸಂದರ್ಭದಲ್ಲಿ ಗೊಬ್ಬರಗಳನ್ನು ಹಾಕಬೇಕು, ಬೆಳೆಸಬೇಕು. ಖಂಡಿತವಾಗಿಯೂ ನಮಗೆ ಮುಂದೊಂದು ದಿನ ಒಂದು ಒಳ್ಳೆಯ ನಮಗೆ ರಿಸಲ್ಟ್ ಸಿಗ್ತದೆ. ಆದರೆ ಮಂಗಳೂರು ಮಲ್ಲಿಗೆ ಕಂಪ್ಯಾರಿಟಿ ಮಾಡಿದರೆ, ಕಂ ಮಂಗಳೂರು ಮಲ್ಲಿಗೆ ಮತ್ತು ಶಂಕರಪುರ ಮಲ್ಲಿಗೆ ಕಂಪ್ಯಾರಿಟಿ ಮಾಡಿದರೆ ಅದರಲ್ಲಿ ಸ್ವಲ್ಪ ಇಳುವರಿ ಕಡಿಮೆ ಅಂತ ಹೇಳ್ಬೋದು. ತುಂಬ ಕಡಿಮೆ ಏನಲ್ಲ, ಸ್ವಲ್ಪ ಕಡಿಮೆ. ಹಾಗೆಯೇ ಮತ್ತು ಮಂಗಳೂರು ಮಲ್ಲಿಗೆ ತುಂಬ ಪರಿಮಳ, ತುಂಬ ಅಂತ ಹೇಳಿದರೆ ನಮ್ಮ ಒಂದು ಗಿಡ ಇದ್ದರೆ ಸಾಕು, ಇಡೀ ಮನೆ ತುಂಬ ಹೂ, ಏನೋ ಸಾರಿ ಮನೆ ತುಂಬ ಹೂವಲ್ಲ, ಮನೆ ತುಂಬ ಪರಿಮಳ ಬರ್ತದೆ. ಅಷ್ಟು ಒಳ್ಳೆಯ ಒಂದು ಫ್ರೇಗ್ರೆನ್ಸ್ ಅದರಲ್ಲಿ ಇರ್ತದೆ, ಅಷ್ಟು ಒಳ್ಳೆಯ ಪರಿಮಳ. ಮತ್ತು ತುಂಬ ವ್ಯಾಲ್ಯೂ ಇದೆ ಅದಕ್ಕೆ. ಮಂಗಳೂರು ಮಲ್ಲಿಗೆಗೆ ತುಂಬ ವ್ಯಾಲ್ಯೂ. ನಮಗೆ ಶಂಕರ್ಪುರ ಮಲ್ಲಿಗೆಗೆ ಎಷ್ಟು ವ್ಯಾಲ್ಯೂ ಇದೆಯೋ ಅಷ್ಟೇ ವ್ಯಾಲ್ಯೂ ಮಂಗಳೂರು ಮಲ್ಲಿಗೆಗೆ ಕೂಡ ಇದೆ. ಆದರೆ ನಾವು ಮಾರುಕಟ್ಟೆಗೆ ಹೂಗಳನ್ನು ಸೇಲ್ ಮಾಡುವ ಕಾರಣ ನಮಗೆ ಆ ಮಂಗಳೂರು ಮಲ್ಲಿಗೆ ಅಗತ್ಯ ಇಲ್ಲ ಅಂತ ನನ್ನ ಭಾವನೆ. ಏನಕ್ಕೆ ಅಂತ ಹೇಳಿದರೆ ಆ ಮಂಗಳೂರು ಮಲ್ಲಿಗೆ ಗಿಡದಲ್ಲಿ ಹೂ ಸ್ವಲ್ಪ ಆಗ ಹೇಳಿದಾಗೇ ಸ್ವಲ್ಪ ಕಡಿಮೆ ಅದರಲ್ಲಿ ಆಗುವುದು, ಆಗ್ತದೆ, ಹೂವು ಆಗ್ತದೆ, ಇದ್ರಷ್ಟು ಹೂವು ಆಗುವುದಿಲ್ಲ. ಹಾಗಾಗಿ ನಾನು ಹೇಳೋದು, ನೀವು ಯಾರೆಲ್ಲ ಮಲ್ಲಿಗೆ ಕೃಷಿಯನ್ನು ಮಾಡಬೇಕು, ಅದನ್ನೊಂದು ಏನೋ ನೀವು ಬಿಸ್ನೆಸ್ ರೂಪದಲ್ಲಿ ಯಾರೆಲ್ಲ ನೋಡ್ತೀರಿ ನೋಡಿ, ಅಂಥವರು ನೀವು ಶಂಕರ್ಪುರ ಮಲ್ಲಿಗೆಯನ್ನು ಚಾಯ್ಸ್ ಮಾಡೋದು ತುಂಬ ಉತ್ತಮ ಅಂತ ನನ್ನ ಭಾವನೆ. ನೀವು ಈಗ ಎನಿಸ್ಬೋದು, ಶಂಕರ್ಪುರ ಮಲ್ಲಿಗೆ ಎಲ್ಲಿ ಸಿಗ್ತದೆ, ಶಂಕರ್ಪುರ ಮಲ್ಲಿಗೆ ಆಗುವಂತಹ ಗಿಡಗಳು ಮಂಗಳೂರಲ್ಲಿ ಸಿಗ್ತದಾ, ಅಥವಾ ಏನು ಉಡುಪಿಗೇ ಹೋಗಬೇಕಾ, ಅಥವಾ ಶಂಕರ್ಪುರ ಅಂತ ಹೇಳಿದರೆ ಉಡುಪಿಯ ಹತ್ತಿರದಲ್ಲಿರುವಂತಹ ಒಂದು ಪ್ಲೇಸ್, ಅಂದರೆ ಉಡುಪಿಯ ಸರೌಂಡಿಂಗಲ್ಲೇ ಬರ್ತದೆ ಶಂಕರ್ಪುರ ಅಂತೇಳಿ. ಹಾಗಾಗಿ ಉಡುಪಿಗೇ ಹೋಗಬೇಕಾ ಅಂತ ನೀವು ಕೇಳಬಹುದು. ನಾನು ತಗೊಂಡದ್ದು ಉಡುಪಿಗೇ ಹೋಗಿ. ನನ್ನ ಹತ್ರ ನೀವು ಕೇಳೋದಾದರೆ ಎಲ್ಲಿ ಮಲ್ಲಿಗೆ ಗಿಡಗಳನ್ನು ತಗೊಂಡ್ರೆ ಉತ್ತಮ ನಿಮಗೆ ಎಲ್ಲಿ ಅಂತ ಕೇಳೋದಾದರೆ, ನಾನು ನಾನು ಉಡುಪಿಗೇ ಹೋಗಿ ಈ ಶಂಕರ್ಪುರ ಮಲ್ಲಿಗೆ ಗಿಡಗಳನ್ನು ಹೋಗಿ ಪರ್ಚೇಸ್ ಮಾಡಿದ್ದು. ನನಗೆ ಯಾಕೋ ಮಂಗಳೂರಲ್ಲಿ ಬೇಡ ಅಂತ ಅನಿಸಿತು. ಏನಕ್ಕೆ ಅಂತ ಹೇಳಿದರೆ, ನೀವು ಮಂಗಳೂರಲ್ಲಿ ತಗೊಳ್ಬಾರ್ದಂತ ಏನಿಲ್ಲ, ಖಂಡಿತವಾಗಿಯೂ ಮಂಗಳೂರಲ್ಲಿ ನರ್ಸರಿಯಲ್ಲಿ ಒಳ್ಳೊಳ್ಳೆ ಗಿಡಗಳು ಬಂದಿದೆ. ನಾನು ತುಂಬ ಜನ ತಗೊಂಡ ವೀಡಿಯೋ ಎಲ್ಲ ಹಾಕಿದ್ದನ್ನು ನಾನು ನೋಡಿದ್ದೇನೆ ಯೂಟ್ಯೂಬಲ್ಲಿ. ಹಾಗೆಯೇ ನಾನು ಮಂಗಳೂರಿಗೆ ಹೋದಾಗ ನಾನು ಒಂದು ನರ್ಸರಿಗೆ ಹೋಗಿದ್ದೆ, ಅಲ್ಲಿ ಒಳ್ಳೊಳ್ಳೆ ಮಲ್ಲಿಗೆ ಗಿಡಗಳಿತ್ತು. ಖಂಡಿತವಾಗಿ ಅದು ಶಂಕರ್ಪುರ ಏನು ಮಲ್ಲಿಗೆ ಗಿಡಗಳೇ. ಅದು ಗಿಡಗಳನ್ನು ನೋಡುವಾಗ ಖಂಡಿತವಾಗಿ ಗೊತ್ತಾಗ್ತದೆ ಒಳ್ಳೆಯ ಕ್ವಾಲಿಟಿ ಇರುವಂತಹ ಗಿಡಗಳೇ ಇದ್ದದ್ದು. ಆದರೆ ಫಸ್ಟ್ ಟೈಮ್ ನಾನು ಮಲ್ಲಿಗೆ ಕೃಷಿ ಮಾಡುವಾಗ ನನಗೆ ತುಂಬ ಕನ್ಫ್ಯೂಷನ್ ಇತ್ತು, ಎಲ್ಲಿ ಗಿಡ ತಗೊಳ್ಳುವ, ಎಲ್ಲಿ ಸರಿಯಾಗಿ ಗಿಡ ಸಿಗ್ತದಾ ಇಲ್ವಾ ಅಂತ ಹೇಳಿ ನನಗೊಂದು ಡೌಟ್ ಇತ್ತು. ಹಾಗೆಯೇ ನನಗೆ ಸರಿಯಾದಂತಹ ಮಾಹಿತಿ ಕೊಡುವವರು ಯಾರೂ ಇರಲಿಲ್ಲ. ಹಾಗಾಗಿ ನನಗೆ ಏನು ಅನಿಸಿತು ಅಂತ ಹೇಳಿದರೆ, ಬೆಸ್ಟ್ ಉಡುಪಿಗೆ ಹೋಗಿ ತಗೊಳ್ಳೋದೇ ಒಳ್ಳೆಯದು, ಅಲ್ಲಿ ಒಳ್ಳೆ ಕ್ವಾಲಿಟಿ ಗಿಡಗಳು ಸಿಗಬಹುದು ಅಂತ ಹೇಳಿ ಒಂದು ನನ್ನ ಒಂದು ತಲೆಯಲ್ಲಿ ಯೋಚನೆ ಬಂತು. ಹಾಗಾಗಿ ನಾನು ಉಡುಪಿ ನರ್ಸರಿಗೆ ಹೋಗಿ ನಾನು ಮಲ್ಲಿಗೆ ಗಿಡಗಳನ್ನು ತಗೊಂಡು ಬಂದು ಮಲ್ಲಿಗೆ ಕೃಷಿಯನ್ನು ಮಾಡ್ತಾ ಇದ್ದೇನೆ. ಹಾಗೆಯೇ ನನ್ನ ಹತ್ರ ಮಂಗಳೂರು ಮಲ್ಲಿಗೆ ಗಿಡ ಒಂದು ಕೂಡ ಇಲ್ಲ ಸ್ನೇಹಿತರೆ. ನನಗೆ ಅದು ಸಿಗಲಿಲ್ಲ. ನಾನೊಂದು ಹಾಕಬೇಕಂತ ಇದ್ದೆ, ಬಟ್ ನನಗೆ ಅದು ಅಲ್ಲಿ ಸಿಗಲಿಲ್ಲ. ಇಲ್ಲಿ ನಾನು ಪರ್ಚೇಸ್ ಮಾಡಲಿಕ್ಕೆ ಹೋಗಿದ್ದೆ ನೋಡಿ, ಅಲ್ಲಿ ನನಗೆ ಮಂಗಳೂರು ಮಲ್ಲಿಗೆಯ ಗಿಡ ಸಿಗಲಿಲ್ಲ. ಇನ್ನು ಮಂಗಳೂರಿಗೆ ಹೋದಾಗ ನೋಡಬೇಕು, ಅಲ್ಲಿ ಎಲ್ಲಾದರೂ ನರ್ಸರಿಯಲ್ಲಿ ಸಿಕ್ಕಿದರೆ ಒಂದು ತಂದು ನೆಟ್ಟು ನೋಡಬೇಕು ಹೇಗಾಗ್ತದೆ ಅಂತ ಹೇಳಿ. ಆದರೆ ನನಗೆ ಗೊತ್ತು, ನನ್ನ ಒಂದು ಅನುಭವದ ಪ್ರಕಾರ ಹೇಳೋದಾದರೆ, ಅಂದರೆ ನನಗೊಬ್ಬರು ಹೇಳಿದರು, ಮಂಗಳೂರು ಮಲ್ಲಿಗೆ ಮತ್ತು ಶಂಕರಪುರ ಮಲ್ಲಿಗೆ ಕಂಪ್ಯಾರಿಟಿ ಮಾಡೋದಾದರೆ ಶಂಕರಪುರ ಮಲ್ಲಿಗೆ ತುಂಬ ಜಾಸ್ತಿ ಆಗ್ತದೆ, ಅದರಲ್ಲಿ ತುಂಬ ಹೂವಾಗೋದು ಆ ಗಿಡದಲ್ಲಿ ಅಂತ ಹೇಳಿದರು. ಹಾಗಾಗಿ ನಿಮಗೆ ನಾನು ಯಾರಾದರೂ ಹೊಸ ಮಲ್ಲಿಗೆ ಕೃಷಿ ಮಾಡಲು ಮಾಡಲಿಕ್ಕೆ ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ ನೋಡಿ, ಅಂಥವರಿಗೆ ಇದೊಂದು ಉಪಯುಕ್ತವಾದ ಮಾಹಿತಿ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ನೀವು ಯಾವ ರೀತಿಯ ಮಲ್ಲಿಗೆ ಗಿಡಗಳನ್ನು ತಗೊಳ್ಬೇಕಂತ ಹೇಳಿದರೆ ಸ್ನೇಹಿತರೆ, ನರ್ಸರಿಯಲ್ಲಿ ಕೇಳಿ ಹೋಗಿ ನಮಗೆ ಶಂಕರ್ಪುರ ಮಲ್ಲಿಗೆ ಗಿಡಗಳು ಬೇಕು ಅಂತ ಕೇಳಿ, ಆಗ ಅವರು ಖಂಡಿತವಾಗಿಯೂ ಕೊಡ್ತಾರೆ. ಒಳ್ಳೆ ನರ್ಸರಿಯವರಾದರೆ ಕೊಡ್ತಾರೆ, ನಿಮಗೆ ಕೊಡೋದಿಲ್ಲ ಅಂತ ಏನಿಲ್ಲ. ಮತ್ತು ಆದಷ್ಟು ನೀವು ಗಿಡಗಳನ್ನು ತರುವಾಗ ಆ ಗಿಡದಲ್ಲಿ ಒಂದು ಮೊಗ್ಗು ಒಂದು ಇರಲೇಬೇಕು, ಒಂದು ಸಣ್ಣ ಮೊಗ್ಗಾದರೂ ಪರವಾಗಿಲ್ಲ. ಆ ಮೊಗ್ಗಿನ ಏನು ಸ್ಟಾರ್ಟಿಂಗ್ ಭಾಗ ಇರ್ತದೆ ನೋಡಿ, ಪುಟ್ಟ ಮೊಗ್ಗು, ಆ ಥರದ ಮೊಗ್ಗಾದರೂ ಪರವಾಗಿಲ್ಲ. ಆ ಗಿಡದಲ್ಲಿ ಒಂದಾದರೂ ಮೊಗ್ಗು ಇರುವಂತಹ ಗಿಡಗಳನ್ನು ತನ್ನಿ ಸ್ನೇಹಿತರೆ. ಮೊಗ್ಗೇ ಇಲ್ಲದ ಗಿಡಗಳನ್ನು ತರೋದು ಬೇಡ. ಏನಕ್ಕೆ ಅಂತ ಹೇಳಿದರೆ ಕೆಲವೊಂದು ಗಿಡಗಳು ನೋಡಲಿಕ್ಕೆ ಚೆನ್ನಾಗಿರ್ತದೆ, ಅದರಲ್ಲಿ ಹೂವು ಆಗೋದಿಲ್ಲ. ಇದರ ಬಗ್ಗೆ ನಾನು ಡಿಟೇಲ್ಸ್ ಆಗಿ ವಿಡಿಯೋ ಕಳೆದ ವಿಡಿಯೋದಲ್ಲಿ ನಾನು ಮೊನ್ನೆ ವಿಡಿಯೋ ಮಾಡಿದ್ದೇನೆ. ಒಮ್ಮೆ ಬೇಕಿದ್ದಲ್ಲಿ ಅದರ ಬಗ್ಗೆ ಒಮ್ಮೆ ನೀವು ನೋಡಿ. ಅದರಲ್ಲಿ ನಾನೆಲ್ಲ ಡಿಟೇಲ್ಸ್ ಹೇಳಿದ್ದೇನೆ. ಹಾಗಾಗಿ ಇವತ್ತು ನಾನು ಯಾವುದನ್ನು ಅದರ ಬಗ್ಗೆ ಹೇಳಲಿಕ್ಕೆ ಹೋಗುವುದಿಲ್ಲ, ಯಾಕಂತ ಹೇಳಿದರೆ ಅದು ರಿಪೀಟೆಡ್ ಆಗ್ತದೆ. ಅದಕ್ಕೋಸ್ಕರ ಆ ವಿಡಿಯೋ ನೋಡಿದವರಿಗೂ ಈ ವಿಡಿಯೋ ನೋಡಿದವರಿಗೂ ಬೋರ್ ಅಂತ ಅನಿಸ್ತದೆ, ಅದಕ್ಕೋಸ್ಕರ ಬೇಡ ಅಂತ ಹೇಳಿ ಆ ವಿಡಿಯೋದಲ್ಲಿದೆ, ಒಮ್ಮೆ ಬೇಕಿದ್ದಲ್ಲಿ ನೋಡಿ, ಆಗ ನಿಮಗೆ ಅದರ ಬಗ್ಗೆ ಕರೆಕ್ಟಾಗಿ ಗೊತ್ತಾಗ್ತದೆ ಸ್ನೇಹಿತರೆ. ಇನ್ನು ಇನ್ನೊಂದೇನಂತ ಹೇಳಿದರೆ, ಏನು ಮಲ್ಲಿಗೆ ಕೃಷಿ ಮಾಡುವಾಗ ನಾವು ಗಿಡಗಳನ್ನು ಹೇಗೆ ಚಾಯ್ಸ್ ಮಾಡಬೇಕು ಅಂತ ನಾನು ಹೇಳಿದೆ. ನಿಮಗೆ ಯಾವ ರೀತಿಯ ಮಲ್ಲಿಗೆ ಗಿಡಗಳು ಬೆಸ್ಟ್ ಅಂತ ಕೂಡ ನಾನು ನಿಮಗೆ ಹೇಳಿದೆ. ಶಂಕರಪುರ ಮಲ್ಲಿಗೆ ಗಿಡಗಳು ಬೆಸ್ಟ್. ಇಲ್ಲ ನೀವು ಮನೆಯಲ್ಲಿ ನಮಗೆ ಖಾಲಿ ಒಂದು ದೇವರಿಗೆ ಇಡಲಿಕ್ಕೆ ತುಂಬ ಪರಿಮಳ ಬರಬೇಕು ಅನ್ನುವಂಥವ್ರು ಯಾರಾದರೂ ಅಂಥವರ ಯಾರ ಮನಸ್ಸಲ್ಲಾದರೂ ಇದ್ದರೆ ನೀವು ಅಂಥವರು ನೀವು ಮಂಗಳೂರು ಮಲ್ಲಿಗೆ ಗಿಡಗಳನ್ನು ತಗೊಳ್ಳಿ. ಖಂಡಿತವಾಗಿ ಸ್ನೇಹಿತರೆ ತುಂಬ ಪರಿಮಳ, ತುಂಬ ಅಂತ ಹೇಳಿದರೆ ಆ ಫ್ರೇಗ್ನೆನ್ಸ್ ನಿಮಗೆ ಅದು ಹೇಳಲಿಕ್ಕೆ ಸಾಧ್ಯವಿಲ್ಲ. ಯಾಕಂತ ಹೇಳಿದರೆ ನನ್ನ ಫ್ರೆಂಡ್ ಮನೆಯಲ್ಲಿ ಇದೆ ಅದು ಗಿಡ, ಹಾಗಾಗಿ ನಂಗೆ ಗೊತ್ತು. ನಾನು ಅವರ ಹತ್ರ ಗೆಲ್ಲೆಲ್ಲ ಕೇಳಲಿಕ್ಕೆ ಹೋಗೋದಿಲ್ಲ. ಯಾಕಂತ ಹೇಳಿದರೆ ಕೆಲವೊಂದು ಸಲ ಏನಾಗ್ತದೆ ಅಂತ ಹೇಳಿದರೆ ಅವ್ರು ನಮಗೆ ಕೇಳಿದರೆ ಕೊಡ್ತಾರೆ, ಕೊಡೋದಿಲ್ಲ ಅಂತ ಏನಿಲ್ಲ. ಬಟ್ ಎಲ್ಲಾದರೂ ನಾನು ನನ್ನ ಮನೆಗೆ ತಂದು ಅವರ ಮನೆಯಲ್ಲಿ ಆ ಗಿಡ ಏನಾದರೂ ಅಳಿದು ಹೋಗ್ತದ ಅಂತ ಹೇಳಿ ನನಗೊಂದು ಭಯ. ಅದಕ್ಕೆ ಬೇಡ, ನಮಗೆ ನರ್ಸರಿಗೆ ಹೋದಾಗ ಸಿಗ್ತದಲ್ಲ, ಒಂದು ನೂರು ಇನ್ನೂರು ರೂಪಾಯಿ ಕೊಟ್ಟರೆ, ನೂರೈವತ್ತು ಇನ್ನೂರು ರೂಪಾಯಿ ಎಲ್ಲ ಕೊಟ್ಟರೆ ಉಂಟಲ್ಲ, ಒಳ್ಳೆ ಗಿಡ ಸಿಗ್ತದೆ, ಏನು ತೊಂದರೆ ಇಲ್ಲ. ಅದು ನಮಗೆ ಗಿಡ ನೋಡುವಾಗಲೇ ಗೊತ್ತಾಗ್ತದೆ. ನಾನು ಆಗ ಹೇಳಿದಾಗೇ ಯಾರಾದರೂ ದೇವರಿಗೆ ಇಡಲಿಕ್ಕೆ, ನಮಗೆ ಮನೆ ಮನೆಗೆ ಯೂಸ್ ಮಾಡಲಿಕ್ಕೆ ಅಂತ ಯಾರಿಗೆಲ್ಲ ಇದೆ ನೋಡಿ ಅಂಥವರು ಮಲ್ಲಿಗೆ ಶಂಕರ್ ಸಾರಿ ಶಂಕರಪುರ ಅಲ್ಲ, ಮಂಗಳೂರು ಮಲ್ಲಿಗೆ ಗಿಡಗಳನ್ನು ಚಾಯ್ಸ್ ಮಾಡಿ. ಬಿಸ್ನೆಸ್ ರೂಪದಲ್ಲಿ ಯಾರೆಲ್ಲ ನೋಡ್ತೀರಿ ಅಂಥವರೆಲ್ಲ ಶಂಕರ್ಪುರ ಏನು ಮಲ್ಲಿಗೆ ಗಿಡಗಳನ್ನು ಚಾಯ್ಸ್ ಮಾಡಿ. ನಿಮಗೆ ಯಾವುದು ಬೇಕೋ ಅದನ್ನು ನೀವು ಚಾಯ್ಸ್ ಮಾಡಿ ಸ್ನೇಹಿತರೆ. ಇಷ್ಟೇ, ನಾನು ಎರಡು ಕೂಡ ಎರಡರ ವ್ಯತ್ಯಾಸ ಕೂಡ ನಿಮಗೆ ನಾನು ತಿಳಿಸಿದೆ. ಮತ್ತು ಇನ್ನೊಂದು ಹೇಳ ನಾನು, ಏನು ಮಲ್ಲಿಗೆ ಗಿಡದಲ್ಲಿ ನಮಗೆ ಖಂಡಿತವಾಗಿಯೂ ನಮಗೆ ಲಾಭ ಇದೆ ಸ್ನೇಹಿತರೆ, ಇಲ್ಲ ಅಂತ ನಾನು ಯಾವತ್ತೂ ಹೇಳೋದಿಲ್ಲ. ನಿಮಗೆ ಫಸ್ಟಿಗೆ ಸ್ವಲ್ಪ ಇನ್ವೆಸ್ಟ್ ಮಾಡಬೇಕು, ಮತ್ತು ಹೋಗುವ ಬರುವ ಖರ್ಚು ಸ್ವಲ್ಪ ಕಿರಿಕಿರಿ ಅಂತ ಅನಿಸ್ಬೋದು. ಬಟ್ ಹೋಗ್ತಾ ಹೋಗ್ತಾ ಹೋಗುವಾಗ ಉಂಟಲ್ಲ, ಖಂಡಿತ ನಿಮಗೆ ನೀವು ಅದಕ್ಕೆ ಯಾವಾಗ ನೋಡಿ ಸೆಟ್ಟಾಗ್ತೀರಿ, ನೀವು ಮನಸ್ಪೂರ್ವಕವಾಗಿ ಯಾವಾಗ ನೀವು ಅದಕ್ಕೆ ಸೆಟ್ಟಾಗ್ತೀರಿ ನೋಡಿ, ಆವಾಗ ಖಂಡಿತ ನಿಮಗೊಂದು ಒಳ್ಳೆಯ ಲಾಭ ಬರ್ತದೆ. ಮತ್ತು ನೀವು ಏನು ಎನಿಸಿರ್ತೀರಿ ನೋಡಿ, ಅದು ನಿಮಗೆ ಸಿಕ್ಕೇ ಸಿಗ್ತದೆ, ಡೌಟೇ ಬೇಡ. ಹಾಗೆಯೇ ಮಲ್ಲಿಗೆ ಗಿಡಗಳನ್ನು ಗ್ರೋ ಬ್ಯಾಗಲ್ಲಿ ನೆಟ್ಟರೆ ಉತ್ತಮವಾ, ಪಾಟಲ್ಲಿ ನೆಟ್ಟರೆ ಉತ್ತಮವಾ ಅಂತ ಹೇಳಿ ನಾನು ಖಂಡಿತ ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಒಂದು ತಿಳಿಸ್ತೀನಿ. ನಾನು ಒಂದು ವೀಡಿಯೋದಲ್ಲಿ ತಿಳಿಸಿದೆ, ಬಟ್ ನಿಮಗೆ ನನ್ನ ಗಿಡಗಳ ಒಂದು ರಿವ್ಯೂ, ನನ್ನ ಪಾಟಲ್ಲಿದ್ದ ಗಿಡಗಳನ್ನು ಮತ್ತು ಗ್ರೋ ಬ್ಯಾಗಲ್ಲಿದ್ದಂತಹ ಎರಡರ ಗಿಡಗಳನ್ನು ನಿಮಗೆ ನಾನು ಲೈವ್ ಆಗಿ ತೋರಿಸಿ, ಎರಡು ಕೂಡ ಒಂದೇ ಏಜಿನ ಗಿಡಗಳನ್ನು ತೋರಿಸಿ ನಿಮಗೆ ನಾನು ವಿಡಿಯೋ ಮಾಡಿ ಖಂಡಿತವಾಗಿ ತಿಳಿಸ್ತೇನೆ ಸ್ನೇಹಿತರೆ. ಅದನ್ನೊಂದು ನೀವು ಮಿಸ್ ಮಾಡಬೇಡಿ. ಖಂಡಿತ ಯಾರೆಲ್ಲ ಮಲ್ಲಿಗೆ ಕೃಷಿ ಮಾಡಬೇಕಂತ ಇದ್ದರೆ ನೋಡಿ ಅಂಥವರಿಗೆ ಒಂದು ಒಳ್ಳೆಯ ಉಪಯೋಗವಾಗುವಂತಹ ಮಾಹಿತಿ ಇದೆ, ಖಂಡಿತವಾಗಿಯೂ ಇದೆ. ಹಾಗೆಯೇ ಸ್ನೇಹಿತರೆ, ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ನೀವು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಲೈಕ್ ಮಾಡಿ, ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿದ ತಕ್ಷಣ ಅಲ್ಲಿ ಒಂದು ಆಲ್ ಅಂತ ಬಟನ್ ಬರ್ತದೆ, ಪ್ರೆಸ್ ಮಾಡಿ. ಯಾಕಂತ ಹೇಳಿದರೆ ನಾನು ಮಲ್ಲಿಗೆ ಗಿಡದ ಬಗ್ಗೆ ಜಾಸ್ತಿ ವಿಡಿಯೋ ಅಪ್ಲೋಡ್ ಮಾಡ್ತೇನೆ. ನಿಮಗೆ ಅದರ ಬಗ್ಗೆ ಏನಾದರೂ ಬೇಕಾದಲ್ಲಿ ಅಥವಾ ನಾನು ಹಾಕಿದಂತಹ ವೀಡಿಯೋಗಳು ತಕ್ಷಣ ನಿಮಗೆ ಸಿಗ್ತದೆ ಸ್ನೇಹಿತರೆ. ಹಾಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ ಅಂತ ನಾನು ಕೇಳ್ತಾ ಇದ್ದೇನೆ. ಎಲ್ರಿಗೂ ಒಳ್ಳೆಯದಾಗಲಿ. ಹಾಗೆಯೇ ನಿಮಗೆ ಏನಾದರೂ ಡೌಟ್ಸ್ ಇದ್ದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ಕೇಳಿ, ನಾನು ಖಂಡಿತವಾಗಿಯೂ ಅಲ್ಲೇ ಉತ್ತರಿಸ್ತೇನೆ. ಹಾಗೆಯೇ ಸಾಧ್ಯವಾದರೆ ಅಲ್ಲೇ ಉತ್ತರಿಸ್ತೇನೆ, ಇಲ್ಲ ವಿಡಿಯೋ ಮಾಡುವಂಥ ಸಂ ಸಂದರ್ಭ ಇದ್ದರೆ ಖಂಡಿತವಾಗಿಯೂ ನಾನು ನಿಮಗೆ ವಿಡಿಯೋ ಮಾಡಿ ತಿಳಿಸ್ತೇನೆ. ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.